ಸರ್ ನಮಸ್ಕಾರ,
ಹಾ, ನಮಸ್ಕಾರ ನಮಸ್ಕಾರ.
ಆರಾಮಿದ್ದೀರಲ್ಲ
ಹೌದೌದೌದು.
ಸರ್? ಫಸ್ಟು ಯಾಕಂದರೆ ನೀವು ಎ- ಎಲ್ಲಿಂದ ಫೋನ್ ಮಾಡಿದ್ದೀರಾ ಒಂದು ಸ್ವಲ್ಪ ನಿಮ್ಮ ಪರಿಚಯ ಮಾಡಿ.
ಹೌದು, ನಾನೀಗ ವ- ವರ್ಷದಿಂದ ಫೋನ್ ಮಾಡ್ತಿದ್ದೇನೆ, ವಾರ್ಷವ, poland, erope erope ಇದ್ದು.
ಎಲ್ಲಿ? ಯುರೋಪ್, ಯುರೋಪಿಂದ ಸರ್?
ಹೌದೌದು ಹೌದೌದು.
ಹ್ಞೂ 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 ಸರ್, ಈಗ bhagavan ಸರ್ ಕಡೆಯಿಂದ ನಿಮ್ಮದು ಸಮಸ್ಯೆ ಯಾವ ರೀತಿ ನೀವು ಅವರನ್ನು ಸಂಪರ್ಕ ಆದ ನಂಬಿಕೆ ಬಂತ ನಿಮಗೆ bhagavan ಸರ್ ಬಗ್ಗೆ?
ಆ ನಮ್ಗೆ ಬಂದಿದೆ ನಮ್ಗೆ ಬಂದಿದೆ. ಯಾಕಂದ್ರೆ ಅದು ಲಾಸ್ಟ್ ಟೈಮ್ ಅದು ಅವರು ಕೆಲಸ ಮಾಡುವಾಗ ನಂಗೆ ಅವರು ಬ್ಯಾಕ್ ಪೇನ್ ಇದು ಹೇಳಿದ ವಿಷಯ.
ಹ್ಞೂ
ಬ್ಯಾಕ್ ಪೇನ್ ಇದು ಆ, ಅದು ಅದು ಕಾರ್ಯ ಮಾಡುವ ಮುಂಚೆ.
ಓಕೆ. ಹ್ಞೂ ಹ್ಞೂ
ಸೊ ಅದು ಆ ದಿವಸ ನಂಗೆ ಏನಾಯ್ತು ಹೇಳಿದ್ರೆ, ಒಂದೇ ಸತಿ ನಂಗೆ ಅದು ಬ್ಯಾಕ್ ಪೇನ್ ಬಂತದ್ದು ಒಂದ್ ಒಂದ್ ಸೈಡ್, ರೈಟ್ ಸೈಡ್ ಅಲ್ಲಿ ಫುಲ್.
ಹ್ಞೂ ಹ್ಞೂ ಹ್ಞೂ
ಆ ಆ ಬ್ಯಾಕ್ ಪೇನ್ ಹೋಗ್ಬೇಕಾದ್ರೆ ವಿದಿನ್ ಒಂದ್ ಒಂದು ವಾರ ಬೇಕಾ ಬ್ಯಾಕ್ ಪೇನ್ ಹೋಗಕ್ಕೆ.
ಹ್ಞೂ
ಸೊ ಅವ್ರು ಹೇಳಿದಾಗೆ ಬ್ಯಾಕ್ ಪೇನ್ ಇತ್ತು ಸೇಮ್ ಡೇ ಮಾಡುವಾಗ. ಮತ್ತೆ ನಾನು ಫುಲ್ ಒಂದ್ ದಿವಸ ಮಲಗಿದ ನಂತರ ಅವ್ರು ಹೇಳಿದಾಗೆ ಎಲ್ಲ ಕೇಳಿ ನೆಕ್ಸ್ಟ್ ಡೇ ನೋಡುವಾಗ ಫುಲ್ ಬ್ಯಾಕ್ ಪೇನ್ ಇಲ್ಲ ಆ ದಿವಸ, ಫುಲ್ ಫ್ರೆಶ್.
ಒಂದೇ ದಿನದಲ್ಲಿ?
ಬ್ಯಾಕ್ ಪೇನ್ ಇದ್ದಿಲ್ಲ ಒಂದೇ ದಿನದಲ್ಲಿ.
ಹ್ಞೂ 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 ಓಕೆ.
ಯಾಕಂದ್ರೆ ಇದು ಬ್ಯಾಕ್ ಪೇನ್ ಇದು ನಂಗೆ ಇದು ನೋವೆಲ್ಲ ಗೊತ್ತು.
ಹ್ಞೂ
ಯಾಕಂದ್ರೆ ಒಂದ್ಸತಿ ಅದು ಬೆ- ಇದು ಮಸಲ್ ಕ್ಯಾಚ್ ಆಗುವಾಗ ಒಂದು ವಾರ ಜಾಸ್ತಿ ಬೇಕು ಅದು ಸರಿಯಾಗ್ಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಅಲ್ಲಿಂದ ನಂಗೆ ಸ್ವಲ್ಪ ಫುಲ್ ಕಾನ್ಫಿಡೆನ್ಸ್ ಬಂತು ನಂಗೆ, ಇದು ಹೀಗೆ ಆದದಕ್ಕೆ.
ಹ್ಞೂ ಹ್ಞೂ ಓಕೆ.
ಹೌದೌದು.
ಸೊ ನೆಗೆಟಿವ್ಗಳು ಇವಾಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ಈ ನೆಗೆಟಿವ್ಗಳ ಬಗ್ಗೆ ಮಾತಾಡ್ತಾರೆ. ಬಟ್ ನಿಮಗೆ ಒಂದು ಸ್ವಲ್ಪರಲ್ಲಿ ಈ back pain okay relieve, back pain ಬಂದು ರಿಮೂವ್ ಮಾಡಿದ ಕೂಡಲೇ ಇವುಗಳನ್ನ ನಂಬಬೇಕು ಅಂತಿರಲ್ಲ, ಏನೋ ಬಿಡು ಏನೋ ಆಗೈತೆ ಅನ್ನೋ ಥರನೂ ಕೆಲವರು ತಿಳ್ಕೊಬೋದು.
ಹಾ,
ಸೊ ಈ ನೆಗೆಟಿವ್ಗಳು ನಿಮಗೆ ಯಾವ ರೀತಿ ಬೇರೆ ಬೇರೆ ಸಮಸ್ಯೆಗಳು ಕೊಟ್ಟಿದ್ವು?
ಹೌದೌದೌದೌದು. ಹಾ ಹಾ.
ನಿಮ್ಗೆ ಇನ್ನೂ ಯಾವ ಥರ ಬೇರೆ ಬೇರೆ ತೊಂದರೆಗಳೇನಾದರೂ ಇತ್ತಾ ಇದಕ್ಕೆ ಮೊದಲು?
ಯಾ ತೊಂದ್ರೆ ಅಂದ್ರೆ ಇದೆ ಎಲ್ಲ ದು- ದುಡ್ಡಿದೆ ಸಮಸ್ಯೆ.
ಅಲ್ಲ, ದುಡ್ಡಿಂದು ಫೈನಾನ್ಷಿಯಲ್ ಎಲ್ಲ ವೀಕ್ ಆಗಿದೆ.
ಇದು ಮೂವತ್ತೈದು ವರ್ಷದಿಂದನೂ ಎಂತ ಆದ್ರೂ ಸೂ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಲಾಸ್ ಆಗದ ಶಿವಾಯ್ ಲಾಸೇ.
ಓಕೆ.
ಎಂತ ಯಾವ್ದು ಎಷ್ಟು ಕೆಲಸ ಕೈ ಹಾಕಿದ್ರೂ ಆಗ್ತಾ ಇಲ್ಲ.
ಈಗ ಅದು
ಸೊ ನೀವು ಅಲ್ಲಿ ಸಂಪಾದನೆ ಅಲ್ಲ, ಸಂಪಾದನೆ ಎಲ್ಲ ಚೆನ್ನಾಗಿದ್ದರೂ ಕೂಡ ಅಲ್ಲಿ ಸಂಪಾದನೆ ನಿಮಗೆ ಕಮ್ಮಿ ಅನ್ನಿಸ್ತಾ ಇತ್ತಾ?
ಮೇನ್ ಪ್ರಾಬ್ಲಮ್ ಇದೆ. ಸಂಪಾದನೆ ಸಂಪಾದನೆ ಬಂದ್ರೆ ಇಲ್ಲಿಂದ ಒಂದು ನೂರು ರೂಪಾಯಿ ಬಂದ್ರೆ ಹತ್ತು ಸಾವಿರ ರೂಪಾಯಿ ಹೋಗ್ತದೆ ಕೈಯಿಂದ.
ಏನು ಸರ್ ಈ ಥರ?
ಹಾಗೆ
ಹಬ್ಬ ತುಂಬ ಲಾಸ್.
ನೂರು ರೂಪಾಯಿ ಬಂದ್ರೆ ಹತ್ತು ಸಾವಿರ ರೂಪಾಯಿ ಹೋಗ್ತದೆ. ಈ ಕಡೆ ಬಂದ್ರೆ ಈ ಕಡೆ ಹೋಗ್ತದೆ. ಯಾವ್ದು ಸ್ಟೇಬಲ್ ಬಿಸ್ನೆಸ್ ಹಾಕಿದ್ರೂನು ಬರ್ತಾ ಇಲ್ಲ. ಈಗ ಎರಡು ವರ್ಷದಿಂದ ಒಂದು ಬಿಸ್ನೆಸ್ ಮಾಡ್ತಿದ್ದೇನೆ, ಅದಕ್ಕೆ ಖಾಲಿ ರೆಂಟ್ ಮತ್ತೆ ಎಲೆಕ್ಟ್ರಿಸಿಟಿ ಇದೆಲ್ಲ ಕಟ್ತಿದ್ದೇನೆ, ಬಿಸ್ನೆಸ್ ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ಇದೆಲ್ಲ ಪರಿಸ್ಥಿತಿ. ಎಷ್ಟು ಟ್ರೈ ಮಾಡಿದ್ರು ಆಗ್ತಾ ಇಲ್ಲ.
ಏನು ಮಾಡೋಕ್ಕೆ ಬಿಡಲ್ಲ ಅದು.
ಹ್ಞೂ ಏನು ಬಿಸ್ನೆಸ್ ಸರ್?
ಅದಕ್ಕೋಸ್ಕರ ಒಂದು ಲಾಸ್ಟಿಗೆ ಒಂದು ಇದು ನಮ್ಮ ಅಣ್ಣನವರು bhagavan ಸರ್ ಯಾರು ವಿಡಿಯೋ ಎಂತದ ನೋಡ್ಕೊಂಡು ಒಂದು ಟ್ರೈ ಮಾಡಿ ಒಂದು ಲಾಸ್ಟಿಗೆ ಒಂದು ಟ್ರೈ ಮಾಡುವ ಹೇಳಿ ನಾವು ಈಗ ಇದಕ್ಕೆ ಮಾಡಿಸಿದ್. ಈಗ ಈಗ ಫಸ್ಟ್ ನಂದು ಮಾಡಿಸಿದ್ ಈಗ ಅರ್ಜೆಂಟ್ ಅಲ್ಲಿ, ಯಾಕಂದ್ರೆ ನಾನೇ ಇಲ್ಲಿ ಇನ್ಕಮ್ ಮಾಡ್ಬೇಕು.
ಯಾಕಂದ್ರೆ ಇಡೀ ಫ್ಯಾಮಿಲಿ ಲಾಕ್ ಆಗಿದೆ.
ಹ್ಞೂ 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 ಹ್ಞೂ
ಹಾ,
ಸೊ ಈಗ ಸಮಸ್ಯೆಗಳು ಕ್ಲಿಯರ್ ಆಯಿತಾ?
ಅಂದ್ರೆ ಈಗಿನ ಸ್ವಲ್ಪ ಟೈಮ್ ತಗೊಳ್ತದಲ್ಲ, ಟೈಮ್ ತಗೊಳ್ತದಲ್ಲ ಇನ್ನು ಇನ್ನು ಹೇಳಿ ಆಗ್ಬೇಕು, ಇನ್ನು
ನಿಮ್ಗೆ ಚೇಂಜಸ್ ಕಾಣಿಸ್ಬೇಕಲ್ಲ.
ದುಡ್ಡಿಂದಲ್ಲ, ದುಡ್ಡಿಂದಲ್ಲ, ಬಾಡಿದು.
ಸ್ಟಾರ್ಟ್ ಆದಷ್ಟೇ, ಒಂದು ವಾರದ ಅಷ್ಟೇ ಈಗ.
ಹಾಂ, ಅಂದರೆ ಈಗ ಬ್ಯಾಕ್ ಪೇಯ್ನು, ಫಿಸಿಕಲಿ ಹೆಲ್ತ್ ವಿಚಾರಗಳು ಸೊ ಸರಿ ಹೋಗೈತೆ.
ಫಿಸಿಕಲ್ ಫಿಸಿಕಲಿ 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 ಮೈಂಡ್ ಸ್ವಲ್ಪ ಫ್ರೆಶ್ ಇದೆ ಈಗ ಹೇಳುದಾದ್ರೆ.
ಹಾಂ, ಬಿಸ್ನೆಸ್ಗೆ ಒಂದು ಸ್ವಲ್ಪ ಈಗ ಇನ್ನೂ ಆಸಕ್ತಿ ಜಾಸ್ತಿ ಇದೆ.
ಹೌದೌದೌದು, ಇಂಟ್ರೆಸ್ಟ್ ಜಾಸ್ತಿ ಇದೆ.
ಹ್ಞೂ
ಸ್ವಲ್ಪ ಟೆನ್ಷನ್ ಇದ್ರೂನು ಆ ಟೆನ್ಷನ್ ಇಪ್ಪತ್ತು ಪರ್ಸೆಂಟ್ ತಗೊಳ್ತೇನೆ ಮೈಂಡ್ ಅಲ್ಲಿ, ಎಂಬತ್ತು ಪರ್ಸೆಂಟ್ ಫ್ರೆಶ್ನೆಸ್ ಇಟ್ಕೊಂಡಿದ್ದೇನೆ ಈಗ ನಾನು.
ಹ್ಞೂ ಸೊ ಅಷ್ಟಿದ್ರೆ ಮತ್ತು ಬಿಸ್ನೆಸ್ನ ಡೆವಲಪ್ ಮಾಡೋದಕ್ಕೆ ಒಂದರಷ್ಟು ಹುಮ್ಮಸ್ಸಿರುತ್ತೆ. ಜಲ್ದಿ ನೀವು ಜಲ್ದಿ ರನ್ನಿಂಗ್ ಮಾಡಿಬಿಡ್ತೀರ.
ಹೌದೌದು ಹೌದೌದೌದೌದು ಹೌದೌದೌದೌದು.
ಏನು ಬಿಸ್ನೆಸ್ ಸರ್? ಏನು ಏನು ಬಿಸ್ನೆಸ್ಸು?
ಇಲ್ಲ, ಬಿಸ್ನೆಸ್ ಅಂದ್ರೆ ಅದೇ ಅದೇ man power international local local ಮತ್ತೆ ಒಂದು ಲೋಕಲ್ ಕ್ಲಬ್ ಟೈಪ್ ಇದೆ.
ಹ್ಞೂ okay. ಹ್ಞೂ ಹ್ಞೂ
ಅಂದ್ರೆ ಎಲ್ಲ ಪಾರ್ಟಿ ಪಾರ್ಟೀಸ್ ಎಲ್ಲ ಮಾಡುದು, ಅಂದ್ರೆ ಇದು ಬರ್ತ್ಡೇ ಬರ್ತ್ಡೇ ಪಾರ್ಟಿ ಮಾಡುದು, ಆ ಟೈಪ್ ಇದೆ ಎಲ್ಲ. ಒಂದು ಹಾಲ್ ಟೈಪ್ ಇದೆ ಚಿಕ್ಕದು, ಅದರದ್ದು ಅದು ಯಾವ್ದು ಹಾಕಿದ್ರು ಆಗ್ತಾ ಇಲ್ಲ,
ಹ್ಞೂ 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 ಓಕೆ.
ಅಪರ್ಚುನಿಟಿ ಸಿಗ್ತಾ ಇಲ್ಲ.
ಹ್ಞೂ
ಕೆಲಸ ಮಾಡ್ಲಿಕ್ಕೆ ಎಲ್ಲ ರೆಡಿ ಇದ್ದೇವೆ, ಎಲ್ಲ ಇದೆ, ಮ್, ಆದ್ರೆ ಅದು ಕರೆಕ್ಟ್ ಜನ ನಮ್ಗೆ ಕೈ ಸಿಗ್ತಾ ಇಲ್ಲ, ಅಂದ್ರೆ ಲಿಫ್ಟ್ ಮಾಡಕ್ಕೆ.
ಹ್ಞೂ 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 ಹ್ಞೂ
ಹಾ, ಹಾಕಿದ್ದು ಹಾಕಿದ ಕೆಲಸ ಹಾಕಿದ್ರೆ ಹಾಕಿದ ಕೆಲಸ ನಾವೀಗ ನನ್ನ ಒಂದು ಬಿಸ್ನೆಸ್ ಇದೆ ನಂದು, ಅವ್ರಿಗೆ ಹೇಳಿ ಗುರುಜಿ ಅವರಿಗೆ, ಅದು ಹಾಕಿದ್ರೆ ಅದೇ ಸಾಕು ನಂಗೆ.
ಸೊ ಇಲ್ಲಿ ಹ್ಞೂ
ಒಂದು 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 ಐದಾರು ಅಂಗಡಿ ಹಾಕಿದ್ರೇನು ನಂಗೆ ಮತ್ತೆ ಏನ್ ಬೇಡ, ಬೇರೆ ಬಿಸ್ನೆಸ್ ಬೇಡ.
ಹ್ಞೂ
ಹೌದು, ಅದು ನಂಗೆ ಕ್ಲಿಕ್ ಆಗ್ತಾ ಇಲ್ಲ, ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ಮತ್ತೆ ಕ್ಲೈಂಟ್ಸ್ ಗಳು ಬರ್ತಾ ಇಲ್ಲ.
ಓಕೆ. ಅಂದರೆ ನೀವು ಅಲ್ಲಿ ಇಂಡಿಯನ್ ಇವಾಗ ಯುರೋಪಲ್ಲಿ ನೀವು ಇದು ಮಾಡ್ತಾ ಇರೋದಲ್ವಾ ಬಿಸ್ನೆಸ್ಸು?
ಹೌದು ಹೌದೌದೌದೌದು.
ಹಾಂ, ಪೋಲ್ಯಾಂಡಾ?
poland poland poland.
Poland, ಹೌದು, ಯುರೋಪ್ ಅಂದ್ರೆ ಪೋಲೆಂಡ್ ಅಲ್ಲಿ ಇರೋದು.
ಪೋಲ್ಯಾಂಡಲ್ಲಿ. ಹಾಂ. ಸೊ ಅಲ್ಲಿ ಬಂದು ನಿಮ್ಮದು ಮೇಯ್ನ್, ಯಾಕಂದರೆ ಈಗ ಇಂಡಿಯನ್ಸು ಅಲ್ಲಿ ಹೋಗಿ ಏನೋ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಅಲ್ಲಿಂದ ಲೋಕಲ್ ಜನಾಗಲೇ ಅಲ್ಲಿ ಸಪೋರ್ಟ್ ಆಗಬೇಕು.
ಹೌದೌದು.
ಬಟ್ ಅಲ್ಲಿ ಸಪೋರ್ಟ್ ಆಗ್ತಾ ಇರೋದು ಸ್ವಲ್ಪ ಕಮ್ಮಿ ಅಂತ ಅನಿಸುತ್ತೆ, ಅನಿಸಿದೆಯಾ ನಿಮಗೆ?
ಆ, ಅಂದ್ರೆ ಅಂದ್ರೆ ಎಲ್ಲರಿಗೆ ಆಗ್ತಾ ಇಲ್ಲ ಅದು. ಇಂಡಿಯನ್ಸ್ ತುಂಬಾ ಜನ ಇದ್ದಾರೆ ಇಲ್ಲಿ, ಇಲ್ಲಿ ತುಂಬಾ ಜನ ಇದ್ದಾರೆ, ಬರ್ತಿದ್ದಾರೆ, ಹೊಸಬ್ರು ಬರ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಸಹ ಯ- ಎಲ್ಲರಿಗೆ ಆಗ್ತಾ ಇಲ್ಲ ಬಿಸ್ನೆಸ್, ಎಲ್ಲರಿಗೆ ಬಿಸ್ನೆಸ್ ಆಗ್ತಾ ಇಲ್ಲ.
ಹ್ಞೂ
ಕೆಲವರು ಕೆಲಸ ಮಾಡ್ತಾರೆ, ಕೆಲವರು ಒಬ್ಬೊಬ್ರದ್ದು ಒಬ್ಬೊಬ್ರು ಸ್ಟೋರಿ.
ಓಕೆ.
ಹ್ಞೂ ಸರಿ,
ಹೌದು
ಸೊ ಈ ರೀತಿ ಇರುತ್ತೆ.
ಮಾತಾಡ್ತೀನಿ.
ಹ್ಞೂ
ಹೌದು. ಅದ್ರಲ್ಲಿ ನಾನು ಯಾರ್ದಾದ್ರು problems ಎಲ್ಲ ಇದ್ರೆ, ಯಾಕಂದ್ರೆ ನಾನು ಇಲ್ಲಿ ಬಂದ ಒಂದು ಎಂಟು ವರ್ಷ ಆಯ್ತು ಈಗ, ಏಳು ಎಂಟು ವರ್ಷ ಆಯ್ತು.
ಓಕೆ. ಹಾಂ ಹಾಂ
ಸೊ ನಮ್ಮ ಇಂಡಿಯನ್ಸ್ ಯಾರ್ದಾದ್ರು ಪ್ರಾಬ್ಲಮ್ ಇದ್ರೆ, ಇದು ಲೀಗಲ್ ಇದು ಎಂತಾದ್ರೆ ಕೆಲಸ ಇಲ್ಲದಿದ್ರೆ ಅವ್ರಿಗೆ ಸ್ವಲ್ಪ ಕೆಲಸಕ್ಕೆ ಸ್ವಲ್ಪ ಹೆಲ್ಪ್ ಮಾಡೋದು ಕನೆಕ್ಷನ್ ಇಂದ, ಅದು ಇದೆಲ್ಲ ಸ್ವಲ್ಪ ಮಾಡ್ತೇನೆ ನಾನು ಅವರಿಗೆ ಸಹ.
ಹ್ಞೂ ಹ್ಞೂ ಸೂಪರ್. ಅಂದರೆ ನೀವು ಯಾರಾದರೂ ನಮ್ಮ ಇಂಡಿಯನ್ಸ್ ಅಲ್ಲಿ ಬಂದಾಗ ಅವ್ರಿಗೆ ಸ್ವಲ್ಪ ಗೈಡ್ ಆಗಿರ್ತೀರ ಅಲ್ಲಿ.
ಹೌದೌದೌದೌದೌದು, ಅವರಿಗೆ ಸ್ವಲ್ಪ ಗೈಡ್ ಮಾಡ್ತಾರೆ. ಯಾಕಂದ್ರೆ ತುಂಬಾ ಜನ ಮೋಸ ಮಾಡ್ತಾರೆ, ಸರಿ ಗೈಡ್ ಮಾಡೋದಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಹ್ಞೂ
ಸುಮ್ಮನೆ ಬಂದು ಯಾರು ಕೇಳಿದ್ರೆ ನಾಲ್ಕು ಜನ ಕೇಳಿದ ಕೂಡಲೇ ಎಲ್ಲರೂ ಈ ಇದಕ್ಕೆ ಹೋಗುದು, ಅದಕ್ಕೆ ಜಾರುದು, ಈ ಕಂಪನಿ ಹೋಗುದು, ಆ ಕಂಪನಿ ಹೋಗುದು, ಮತ್ತೆ ಲಾಸ್ಟಿಗೆ ವೀಸಾ ಎಕ್ಸ್ಪೈರ್ ಆದ ನಂತರ ಇಲ್ಲಿಗಲ್ ಆಗುದು, ಅದೆಲ್ಲ ಆ ಸಮಸ್ಯೆಗಳೆಲ್ಲ ಇದೆ.
ಹ್ಞೂ ಹ್ಞೂ
ಗೈಡೆನ್ಸ್ ಮಾಡ್ಲಿಕ್ಕೆ ಜನ ಇಲ್ಲ ಕರೆಕ್ಟ್ ಆಗಿ ಪ್ರಾಪರ್.
ಓಕೆ ಓಕೆ
ಇವ್ರು ಕೇಳ ಇವ್ರು ಕೇಳಲ್ಲ.
ಗೊತ್ತಿಲ್ಲ.
ಇವರು ಯುರೋಪಿ ಯುರೋಪಿಗೆ ಬರುವಾಗ ಇವ್ರು ಎನ್ಸುದು ನಾನು ಎಷ್ಟೆಷ್ಟು ಲಕ್ಷ ಮಾಡ್ತೇನೆ, ಇದು ಮಾಡ್ತೇನೆ, ಅದು ಮಾಡ್ತೇನೆ, ಡ್ರೀಮ್ಸ್ ಅಲ್ಲಿ ಬರ್ತಾರೆ.
ಇಲ್ಲಾಂದರೆ ಕಷ್ಟ.
ಆದ್ರೆ ಕಷ್ಟ ಎಲ್ಲಿ ಹೋದ್ರೂ ಸೇಮೆ, ಕಷ್ಟ ಪಡ್ಲೇಬೇಕು ಸ್ಟಾರ್ಟಿಂಗ್ ಅಲ್ಲಿ.
ಹ್ಞೂ ಹಾಂ ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ನಾವು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ, ತಿಳಿಸ್ಬೋದಾ?
ಅದು ನಂಗೆ ಅದು ಹೆಸರೆಲ್ಲ ಹೇಳ್ಬೇಡಿ. ನಾನ್ ನಂದು ಬೇಕಾದ್ರೆ ಸ್ಟೋರಿ ಬೇಕಾದ್ರೆ ಹೇಳ್ಬೋದು, ಆದ್ರೆ ಅದ್ರ ಹೆಸರು ಮತ್ತೆ ಅದೆಲ್ಲ ಅದಂಗೆ ಒಳ್ಳೆ ಆಗುದಿಲ್ಲ.
ಅಲ್ಲ, ಈಗ ಯಾರಾದರೂ ಅಲ್ಲಲ್ಲ ಯಾರಾದರೂ ಬೈ ಚಾನ್ಸ್ ಯಾರಾದರೂ ಯುರೋಪಿಗೆ ಬರೋರಿಗೆ ನೀವು ಸೊ ಸಪೋರ್ಟ್ ಆಗ್ಬೋದಾ ಅನ್ನೋದಕ್ಕೆ ಅಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್.
ಆ ಇದು ಆ- ಆ, ಅದು ಅದು ಬೇಕಾದ್ರೆ ಅದು ಬೇಕಾದ್ರೆ ಅದು ಹೆಲ್ಪ್ ಮಾಡ್ಬೋದು. ವಾಟ್ಸ್ಆಪ್ ನಂಬರ್ ಕೊಟ್ಟರೆ ನಾನು ಹೆಲ್ಪ್ ಮಾಡ್ಬೋದು. ನಾನು
ಅಲ್ಲಿ
ಹಾಂ
ಮಾಡ್ತೇನೆ. ಈಗ ಒಬ್ರು ಬರ್ತಾರೆ ಈಗ ಬೆಂಗಳೂರಿಂದ.
ಅವ್ರಿಗೇನಾದರೂ ಜಾಬು ಕೆಲಸಗಳು ಆಗೋದಿದ್ರೆ ಅವ್ರಂಥವ್ರಿಗೆ ಹೇಳಿ ಸಪೋರ್ಟ್ ಕೇಳ್ತೀನಿ.
ಹ್ಞೂ ಓಕೆ, ನಿಮ್ಮ ನಂಬರ್ ನೀವೇ ಹೇಳ್ಬಿಡಿ, ಯಾರ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಅದನ್ನು ಬಳಸ್ಕೋತಾರೆ.
ಹೌದಾ ಹೌದಾ.
ಹೇಳಿ ಹೇಳಿ ನಂಬರ್ ಹೇಳ್ಬಿಡಿ.
ಆ, ನ- ನೀವು ಇದರಲ್ಲಿ ನಾನು ನಂಬರ್ ಕೊಡ್ತೇನೆ ಬೇಕಾದ್ರೆ, ವಾಟ್ಸ್ಆಪ್ ನಂಬರ್.
ನಾನು ಕೊಡ್ತೀನಿ ನಂಬರ್ ಬೇಕಾದ್ರೆ.
ಹಾಂ ಓಕೆ.
ಓಕೆ, ಅದು ಗುರುಜಿ ಅವ್ರ ಇದ್ರೆ ಕೊಡ್ತೇನೆ ನಂದು business WhatsApp number.
ಹ್ಞೂ
Business WhatsApp number ಇದ್ರೆ ನಾನು ಅದು ಕಾಂಟ್ಯಾಕ್ಟ್ ಮಾಡ್ಲಿ, ತೊಂದ್ರೆ ಇಲ್ಲ.
ಓಕೆ ಓಕೆ ಸರ್, ಹಾಂ ಓಕೆ,
ಓಕೆ,
ಓಕೆ ಓಕೆ, ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ.
ಆಮೇಲೆ ಮಾಡ್ತೀನಿ ಸರ್, ಆಮೇಲೆ
ಆಯ್ತಾಯ್ತು.
ಓಕೆ, ಸೊ ವೀಕ್ಷಕರೇ, ಅವರು poland, so ಯುರೋಪಲ್ಲಿ ಇದ್ದಾರೆ.
ನೋಡಿ. Poland
ಸೊ ನಮ್ಮ ಕನ್ನಡದವರು, ಅಲ್ಲಿ ಕೂಡ ಬಿಸ್ನೆಸ್ಗಳಿಗೆ ಸಮಸ್ಯೆ ಆಗಿದೆ, ಅಲ್ಲೂ ಕೂಡ ತೊಂದರೆಗಳು, ಅವ್ರಿಗೂ ನೆಗೆಟಿವ್ ಎಫೆಕ್ಟಾ ಸರ್?
ನೆಗೆಟಿವ್ ಎಫೆಕ್ಟು ಹೇಳ್ತೀನಿ ನಾನು, ಪೂರ್ತಿ ಹೇಳ್ತೀನಿ ನಾನು ಫುಲ್ ಡೀಟೇಲು.
ಹಾಂ, ಯಾವ ಥರದ್ದು ಸರ್ ಅದು? ಹಾಂ ಹಾಂ
ಅವ್ರಿಗೆ ಅವರ ಅಣ್ಣ ತಮ್ಮದಿರೆಲ್ಲನೂ ಈ ಕಡೆ ಎಲ್ಲೋ ಮಡಿಕೇರಿ ಕಡೆ ಇದ್ದಾರೆ, ಮಡಿಕೇರಿ ಕಡೆ ಇದ್ದಾರೆ.
ಹ್ಞೂ ಹ್ಞೂ
ಇಡೀ ಫ್ಯಾಮಿಲಿ ತುಂಬ ಕಷ್ಟದಲ್ಲಿ ಲಾಕ್ ಆಗಿದೆ.
ಹ್ಞೂ
ಇಡೀ ಫಸ್ಟ್ ಎಲ್ಲ ಜೀವನ ಮಾಡೋಕ್ಕೆ ಕಷ್ಟ. ಹದಿನೈದು ವರ್ಷದಿಂದ ಭಾಳ ನೋವನ್ನು ಭೋಗಿಸ್ತಾ ಇದ್ದಾರೆ, ಭಾಳ ನೋವನ್ನು ಭೋಗಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದರೆ ಇದು ಹೆಂಗೆ ಅಂದರೆ, ಈ ಶ ದುರ್ಯೋಧನ ಇವ್ರಿಗೆ ಯಾರೋ ಪಾಂಡವರು ದುರ್ಯೋಧನ ಇವ್ರಿಗೆ ಶಕುನಿಗೆ ಒಬ್ಬನ್ನ ಅಣ್ತಮ್ಮದಿರೆಲ್ಲನೂ ಊಟ ಕೊಟ್ಟು ಬೆಳೆಸ್ತಾರಲ್ಲ, ಆ ಥರ ಕೆಲಸ ಇವ್ರದ್ದು.
ಹೌದು ಹೌದು ಹೌದು, ಆ ಥರ ಪಾಪ.
ಹೆಂಗೆ ಅಂದರೆ ಎಲ್ಲರೂ ಸೇರಿ ಅಲ್ಲಿರ್ತಕ್ಕಂಥ ನಮ್ಮ ತಮ್ಮ ಚೆನ್ನಾಗಿದ್ರೆ ನಾವು ಬದುಕ್ತೀವಂತ ಅಂದ್ಬಿಟ್ಟು ಅವ್ರಿಗೆ ಕೆಲಸ ಮಾಡಿಸೋಕೆ ಇವ್ರು ಹಾಕೋದು.
ಹಾಂ, ಬೆಳೆಸ್ತಾವ್ರೆ.
ಇವರು ಬಾಡಿ ಒಳಗಡೆ ಈ ಬ್ಯಾಕ್ ಪೇಯ್ನ್ ಜಾಸ್ತಿಯಾಗಿ ಬ್ಯಾಕ್ ಪೇಯ್ನ್ ಜಾಸ್ತಿಯಾಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ.
ಹ್ಞೂ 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 ಓಕೆ.
ಬೆಳಗ್ಗೆ ಹೊತ್ತು ಮಲಗಿರಬೇಕು. ಅವ್ರ ಫ್ಯಾಮಿಲಿ ಕೂಡ ಅಲ್ಲೇ ಇದ್ದಾರೆ, ಟೋಟಲ್ ಫ್ಯಾಮಿಲಿ ಅಲ್ಲಿದ್ದಾರೆ.
ಹ್ಞೂ
ಯಾವ ಕೆಲಸ ಸಕ್ಸಸ್ ಆಗ್ತಾಯಿಲ್ಲ, ಏನು ಮಾಡಿದ್ರೂ ಕೈ ಎತ್ತಾ ಇಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಹೆಲ್ತ್ ಚೆನ್ನಾಗಿದ್ರೆ ತಾನೇ ನೀವು ಆಚೆ ಕಡೆ ಕೆಲಸ ಮಾಡ್ತೀರಾ?
ಹೌದು.
ಆಗಲ್ಲ.
ಹ್ಞೂ
ಅವ್ರು ಫೋನ್ ಮಾಡಿದ್ರು, ಕಾಂಟ್ಯಾಕ್ಟ್ ಮಾಡಿದ್ರು, ಯೂಟ್ಯೂಬ್ ನೋಡಿದ್ರು. ಇಲ್ಲ ಗುರುಜಿ, ನಮ್ಮ ಬ್ರದರ್ದೊಬ್ಬರದು ಫಸ್ಟ್ ಮಾಡಿಸ್ತೀವಿ, ತುಂಬ ತೊಂದರೆಯಲ್ಲಿದ್ದೀವಿ ನಾವು, ಹಂಗೆ ಹಿಂಗಿದ್ರು.
ಹ್ಞೂ ಹ್ಞೂ
ಆದ್ರೂ ಅವರು ಒಬ್ರಿಗೆ ಅಟೆಂಡ್ ಮಾಡ್ಸೋಕ್ಕೂ ಅವರು ಸ್ವಲ್ಪ ಟೈಮ್ ತೊಗೊಂಡ್ರು.
ಹ್ಞೂ
ಕೊನೆಗೆ ಮಾತಾಡಿದ್ರು, ಅಟೆಂಡ್ ಮಾಡಿದೆ.
ಹ್ಞೂ
ಅಟೆಂಡ್ ಮಾಡಿದ್ಮೇಲೆ ಅವ್ರ ಬ್ಯಾಕ್ ಪೈನ್ ಎಷ್ಟೋ ದಿವಸ ಇದ್ದಿದ್ದು
ಹ್ಞೂ
ಇಪ್ಪತ್ನಾಲ್ಕು ಗಂಟೆಲಿ ಬ್ಯಾಕ್ ಪೇನ್ ಪತ್ತೆನೇ ಇಲ್ಲ. ಇಲ್ಲಿವರೆಗೂ ಅವ್ರಿಗೆ ಬ್ಯಾಕ್ ಪೇನ್ ಮತ್ತೆ ಬರಲಿಲ್ಲ.
ಹ್ಞೂ
ಆಮೇಲೆ ಬಾಡಿ ಒಳಗಡೆ ಲವ್ ಲವ್ಗೆ ಸ್ಟಾರ್ಟ್ ಆಯಿತು, ಸ್ಪೀಡ್ ಸ್ಟಾರ್ಟ್ ಆಯಿತು.
ಹ್ಞೂ
ಗುರುಜಿ ಫುಲ್ ಆರಾಮಾಗಿದ್ದೀನಿ, ಬಟ್ ಕೆಲಸಗಳು ಬಂದುಬಿಟ್ರೆ ನಾನು ಏನಾರು ಮಾಡ್ಬೋದು, ಪಿಕಪ್ ಆಗ್ಬೋದು ಅನ್ನೋದು ಆಸೆ.
ಹ್ಞೂ ಹ್ಞೂ
ಈಗ ಏನಾಗ್ತದೆ, ಇವ್ರ ಹಣೆ ಬರೆದ ಮೇಲೆ ಸ್ವಲ್ಪ ನಿಧಾನಾಗಿ ಕೆಲಸಗಳು ಬರ್ತವೆ.
ಹ್ಞೂ
ಯಾಕಂದರೆ ನೀವು ಸಾಲ ಮಾಡಿಬಿಡ್ತೀರ, ನೆಗೆಟಿವಿಂದ ಸಾಲ ಮಾಡಿಬಿಡ್ತೀರ.
ಹ್ಞೂ
ನಾನು ನೆಗೆಟಿವ್ ತಕ್ಷಣ ಬೆಳಗ್ಗೆ ನಿಮ್ಮ ಕೋಟಿ ಬರಲ್ಲ.
ಹೌದು
ಸಾಲ ಮಾಡಿದಾಗ ನೀವು ಸಾಲದವ್ರ ಉತ್ತರ ನೀವೇ ಕೊಡಬೇಕಾಗ್ತದೆ.
ಹೌದು.
ನಾವು ತೆಗೆದ ತಕ್ಷಣ ನಾಳೆ ಬೆಳಗ್ಗೆ ಯಾರೋ ಕೋಟಿ ತಂದು ಕೊಡಲ್ಲ, ನೀವು ಸಾಲ ತೀರಿಸ್ಕೊಳ್ಳಲ್ಲ.
ಹ್ಞೂ
ಆ ತೀರ್ಸೋದಕ್ಕೆ ದಾರಿ ಹುಡ್ಕೋದಕ್ಕೆ ನಿಮಗೆ ಸಪೋರ್ಟ್ ಆಗುತ್ತೆ.
ಹ್ಞೂ
ಪಾಪ ಅವ್ರು ಕಷ್ಟಪಡ್ತಾ ಇದ್ದಾರೆ. ಸುಮಾರು ಇಲ್ಲಿಂದ ಹೋದವ್ರಿಗೆ ಮೀಡಿಯೇಟ್ರಿ ಟೈಪಲ್ಲಿ ಕ ಕನೆಕ್ಟ್ ಮಾಡೋದು, ಅಲ್ಲಿ ಇವ್ರ ಕೆಲಸ ಏನಾಗಬೇಕು ಅದನ್ನೆಲ್ಲ ಮಾಡಿಕೊಡ್ತಾರೆ.
ಹ್ಞೂ
ಅವ್ರದ್ದು ಏನೋ ಇರ್ತದೆ ಫೀಸ್ಗಳು ತೊಗೋತಾರೆ, ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ಈಗ ತುಂಬ ತೊಂದರೆಯಲ್ಲಿರೋರಿಗೆ ಈ ಥರ ಭಾಳ ಜನ ಇದ್ದಾರೆ. ಅಲ್ಲಿಂದ ಅವ್ರೇನು ಮಾಡ್ತಿದ್ದಾರೆ, ನನಗೆ ಸುಮಾರು ಜನ ಕಳಿಸ್ಕೊಡ್ತಾ ಇದ್ದಾರೆ. ಈಗ ಅವರೇ ಮಧ್ಯೆ ನಿಂತ್ಕೊಂಡು ನನಗೆ ಈ ಥರ ಗುರೂಜಿ ಎಲ್ಲಿಂದನೋ ಅಟೆಂಡ್ ಮಾಡ್ತಾರೆ, ಈ ಥರದವರು ಇದ್ದಾರೆ ಇಂಡಿಯಾದಲ್ಲಿ ಅಂತ ನನ್ನ ಬಗ್ಗೆ ಅಲ್ಲಿ ಜಾಸ್ತಿ ತಿಳುವಳಿಕೆ ಕೊಡ್ತವ್ರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಅದೊಂದು ಖುಷಿ ಆಗಿದೆ ಅವರು.
ಹ್ಞೂ
ನಾನಿವತ್ತು ವಿಷಯ ಮಾತಾಡಬೇಕಂತಲ್ಲ, ಸಡನ್ನಾಗಿ ಅವ್ರದ್ದೊಂದು ಫೋನ್ ಬಂತು.
ಹೌದು.
ನಾನು ಬೇರೆ ಪ್ರೋಗ್ರಾಮ್ ಇಟ್ಕೊಂಡಿದ್ದೆ, ಮಾತಾಡ್ಬೇಕನ್ನಿಸ್ತು.
ಬಟ್ ಅವ್ರನ್ನ ಮಾತಾಡಿಸಿದ್ವಿ.
ಯಾಕಂದರೆ ಈಗ ಆಲ್ರೆಡಿ ಅವ್ರ ಕಡೆದು ಇನ್ನೂ ಎರಡು ಕೇಸ್ಗೆ ಡೇಟ್ ಕೊಟ್ಟಿದ್ದೀನಿ,
ಹ್ಞೂ ಸೊ ಅವರು ಕೂಡ ಅಲ್ಲೇ ಇದ್ದಾರೆ ಹೊರಗಡೆ.
ಅವರು ಅಲ್ಲೇ ಇದ್ದಾರೆ.
ಹ್ಞೂ
ಇಲ್ಲಿಂದ ಹೋಗಿ ಅಲ್ಲಿ ಸೆಟ್ಲಾಗಿ ತುಂಬ ಅನುಭವಿಸ್ತಾ ಇರೋರು, ಪಂಜಾಬ್ನಿಂದ ಹೋಗಿ ಅನುಭವಿಸ್ತಾ ಇರೋರು ಭಾಳಷ್ಟು ಜನ ಇದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿಂದ ಅಲ್ಲಿಗೆ ಆ ಕಂಟ್ರಿಗೆ ಹೋಗ್ತೀನಿ ಅಂದವ್ರಿಗೆ, ಆ ಥರ ಓದಿರೋರಿಗೆ ಅಂಥವ್ರಿಗೆ ಇಂಥವ್ರಿಗೆ ಬೇಕಾದ್ರೆ ಕನೆಕ್ಟ್ ಮಾಡಿದ್ರೆ ಅವ್ರು ಸಪೋರ್ಟ್ಗಳು ಮಾಡ್ತಾರೆ.
ಹ್ಞೂ ಹ್ಞೂ
ಅಂಥವ್ರು ಯಾರನ್ನ ಇದ್ದರೂ ಕೂಡ ಬೇಕಾದ್ರೆ ಅವ್ರ ನಂಬರ್ ಬೇಕಾದ್ರೆ ಕೊಡ್ತೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಹೋಗೋದಕ್ಕಾಗಲಿ, ಅಲ್ಲಿ ಸಪೋರ್ಟ್ ಏನಾದ್ರು ಇದ್ದರೆ ಮಾಡ್ಬೋದು, ಹೆಲ್ಪ್ ಮಾಡ್ತಾರೆ.
ಬೇಕಾದರೆ ಅವ್ರ ಕಡೆ ಒಬ್ಬರು ನಮ್ಮ ಕನ್ನಡದವ್ರು ಒಬ್ಬರು ಇರ್ತಾರೆ ಅಲ್ಲಿ ಸಪೋರ್ಟ್
ಯಾರಾದರೂ ಒಬ್ರು ಹೆಲ್ಪ್ ಮಾಡೋರು ಇದ್ದರೆ ತಾನೇ ಸಪೋರ್ಟ್ ಆಗುತ್ತೆ, ಇಲ್ದಾರೆ ಆಗಲ್ಲ.
ಕಷ್ಟ ಆಗುತ್ತೆ. ಹ್ಞೂ ಹ್ಞೂ
ಅರ್ಥ ಆಯ್ತಾ? ಈ ಥರ ಆಗತ್ತೆ.
ಸೊ ವೀಕ್ಷಕರೇ, ಯಾಕಂದರೆ ಇವರು ನಮ್ಮ ಕನ್ನಡದವರು ಪೋಲೆಂಡಲ್ಲಿ ಇದ್ದಾರೆ. ಬಟ್ ಅಲ್ಲಿ ಹೋಗಿ ತೊಂದರೆಗಳಲ್ಲಿ ಸಿಗಾಕೊಂಡ, ಯಾಕಂದರೆ ಹೊರಗಡೆ ಹೋದ್ಮೇಲೆ ಎಲ್ಲರೂ ತುಂಬ ಬೆಳವಣಿಗೆ ಆಗ್ತಾರೆ, ಬಿಸ್ನೆಸ್ಗಳು ಅದು ಇದು ತುಂಬ ಹಣ ಸಂಪಾದನೆ ಚೆನ್ನಾಗಾಗುತ್ತೆ ಅಂತ ಅನ್ಕೋತೀವಿ ನಾವು. ಬಟ್ ಇವರು ಲಾಸ್ ಆಗಿಬಿಟ್ಟಿದ್ದಾರೆ. ಇಲ್ಲಿಂದಾನೇ ದುಡ್ಡು ಇನ್ನೂ ಹೋಗ್ತಾ ಇದೆ ಅವ್ರಿಗೆ, ಅವರಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆಗೆ. ಸೊ ಆ ಥರ ಸಮಸ್ಯೆ ನೆಗೆಟಿವ್ಗಳಿಂದ ಅಲ್ಲಿರೋ ನೆಗೆಟಿವ್ಗಳು ಅವರನ್ನು ಆ ಥರ ತೊಂದರೆಗಳಲ್ಲಿ ಸಿಕ್ಕಾಕ್ಸಿದ್ವು. bhagavan ಸರ್ ಅದನ್ನು ಕ್ಲಿಯರ್ ಕೊಟ್ಟ ಕ್ಲಿಯರ್ ಮಾಡಿ ಆದಮೇಲೆ ಸೊ ಈಗ ಅವರು ಚೇತರಿಕೆ ಆಗೈತೆ. ಸೊ ಬ್ಯಾಕ್ ಪೇಯ್ನು ಎಷ್ಟೋ ದಿವಸದಿಂದ ಅದು ಇದ್ದಿದ್ದು ಸೊ ಕ್ಲಿಯರ್ ಆಗಿದೆ, ಕಂಪ್ಲೀಟ್ ಬ್ಯಾಕ್ ಪೇಯ್ನ್ ಹೋಗಿದೆ. ಮತ್ತು ಈಗ ಬಿಸ್ನೆಸ್ ಕೂಡ ಚೇತರಿಕೆ ಈಗ ಸ್ಟೆಪ್ ಬೈ ಸ್ಟೆಪ್ ಬೈ ಬೆಳವಣಿಗೆ ಆಗ್ತಾಯಿದೆ. ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಇನ್ನೂ ಇದಾವೆ ಮಾತಾಡೋದು. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಅವರು ಅವು ಆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷ.